ಈಗ ಒಟ್ಟು Siddaramaiah ಅವರು ತುಷ್ಟೀಕರಣ ಮಾಡ್ತಾ ಇದಾರೆ ಅಂತೀರಿ?
ನೂರಕ್ಕೆ ನೂರು ಅವರು ಹೋಗ್ತಾರಂಥ ಹಾದಿ ಕಾಂಗ್ರೆಸ್ಸಿನ ಉನ್ನತಿ. ನನಗೆ ಗುರ್ತೈತೆ ಅವ್ರೇನು ನಿರ್ಣಯ ಮಾಡ್ಯಾರ ಅನ್ನೋದು. ನಾನೇ ಕೊನೆಯ ಕಾಂಗ್ರೆಸ್ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಪ್ರತಿಜ್ಞೆ ಮಾಡ್ಯಾರ.
ಓಕೆ, ಹೀಗೆ ಮಾಡ್ತಾ ಇದ್ದಾರೆ.
ಈ ಇನ್ನೊಂದು ಎತ್ತಿಗೆ ಕೊಡೋದಿಲ್ಲ ಅವರು. ಈ ಎತ್ತು ಬರೀ ನೋಟ್ ತಿನ್ಕೋತ ಕೊಡೋದು ಅಷ್ಟೇ.
ಹ್ಞೂ ಯಾವ್ದು ಯಾವ ಯಾವ್ದು ಸರ್ ಅದು?
ಎಟ್ಟರ ನೋಟ್ ತಿನ್ನೋರು ನೀವು. ಅದು ಎತ್ತು ನೀವು ತೊ ನೋಡ್ರಲ್ಲ, ಜೋಡಿ ಎತ್ತತ್ತ ಆ ಕಡೆ ಆಡಿದ್ದು ಮೊನ್ನೆ ಬೆಳಗಾವಿ ದೇಶದಾಗ ಹೇಳೀನಿ, ನೀವು ಎರಡು ಜೋಡಿ ಎತ್ತದಿರಿ, ನಮ್ಮ ಕಡೆ ಎರಡು ಜೋಡಿ ಎತ್ತದ, ನೀವು ಯಾ ಇಬ್ಬರು ನಾಲ್ಕು ಮಂದಿ ಅಡ್ಜಸ್ಟ್ಮೆಂಟ್ ಗೆರೆ ಹಾಕಿದ್ದೀರಿ ಅಂತ ಹೇಳೀನಿ. ನಿಮ್ಮ ಮತಕ್ಷೇತ್ರ ವೀಕ್ ಕ್ಯಾಂಡಿಡೇಟ್ ಹಾಕೋದು, ನಿಮ್ಮ ಮತಕ್ಷೇತ್ರ ನೀವು ವೀಕ್ ಕ್ಯಾಂಡಿಡೇಟ್ ಹಾಕ್ಕೊಂಡು ಎಲ್ಲರೂ ಆರಿಸಿ ಬಂದಿರಿ. ಹಾಂ, ಶಿಕಾರಿಪುರ್ನಾಗ ಕಾಂಗ್ರೆಸ್ಸಿನ ಡೆಪಾಸಿಟ್ ಹೋಯ್ತು, ಅಲ್ಲಿ ಆರ್ ಎಸ್ ಹೋಗ್ಕೊಂಡು ಡೆಪಾಸಿಟ್ ಎಲ್ಲಿ ಕನಕಪುರ್ನಾಗ ಹೋಯ್ತು. ಅಡ್ಜಸ್ಟ್ಮೆಂಟ್ ಎಲ್ಲಾರ್ದು ಹೋಗ್ತಾನೆ ಅವ ಪಕ್ಷೇತರ ಶಿಕಾರಿಪುರ್ನಾಗ ತೊಗೊಂಡು ನಿಂತವ ಎರಡು ತೊಗೊಂಡ ಅರವತ್ತು ಸಾವಿರ ಓಟ್ ತೊಗೊಂಡ ಪಕ್ಷೇತರ. ಕಾಂಗ್ರೆಸ್ಗೆ ಎಷ್ಟು ಬಿದ್ದು ಗುರ್ತತನ ಎಂಟು ಸಾವಿರ ಡೆಪಾಸಿಟ್ ಹೋಯ್ತು. ಅದು ಮೊನ್ನೆ ಹೇಳಿ ನಾವು ಬೆಳಗಾವಿ ದೇಶ ಅಂತ ಹೊಂದಾಣಿಕೆ ರಾಜಕಾರಣ.
ಹೊಂದಾಣಿಕೆ ರಾಜಕಾರಣ. ಈಗ ಇನ್ನೊಂದು ಇನ್ನೊಂದು ಮುಖ್ಯ.